ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಪ್ರಿಯಾ ಕೃಷ್ಣ ಅವರಿಗೆ, ಕೃಷ್ಣಪ್ಪ ಸರ್ ಅವರಿಗೆ, ಎಲ್ಲ ನಮ್ಮ thank you thank you thank you. ವಿಷಯ ಏನು ಅಂತ ಎಲ್ರಿಗೂ ಗೊತ್ತಿದೆ. ಇಪ್ಪತ್ತಾರನೇ ತಾರೀಕು ಇದು ನಮ್ಮ ದೊ ಚುನಾವಣೆಯನ್ನ ಚುನಾವಣೆ ಎಲ್ರಿಗೂ ಗೊತ್ತಿದೆ. ಕರೆಕ್ಟಾಗಿ ಎಂಟು ದಿವಸ ಇದೆ. ನಾವೆಲ್ಲರೂ ಅಷ್ಟೇ, ಆಗಲೇ ನಾವು ಮನೆ ಮನೆಗೆ ಹೋಗುವುದಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ. ಎಲ್ಲ ನಮ್ಮ ಈ ಭಾಗದ ಎಲ್ಲ ನಮ್ಮ ಮತದಾರರು, ನಮ್ಮ ಕಾರ್ಯಕರ್ತರು, ಸದಸ್ಯರು ಎಲ್ಲರೂ ಸಹ ಇವತ್ತು ಬಂದಿದ್ದೀರಿ. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಐದು ವರ್ಷ ಗೆದ್ದು ಹೋದಂಥ ಸಂಸದರನ್ನ ಯಾರಾದರೂ ನೋಡಿದ್ದೀರಾ? ಈಗ ತಿರ್ಗಾ ಎಲೆಕ್ಷನ್ ಬರ್ತಾ ಇದೆ ಅಂತ ತಿರ್ಗಾ ಈಗ ಬಂದಿದ್ದಾರೆ. ಏನ್ ಸಾಧನೆ ಮಾಡಿದ್ದಾರೆ ಅಂತ ಮತ ಕೇಳ್ತಿದಾರೋ ನನಗೂ ಗೊತ್ತಿಲ್ಲ. ಈ ಭಾಗದಲ್ಲಿ ಇಷ್ಟೊಂದು ಅಭಿವೃದ್ಧಿ, ಆಸ್ಪತ್ರೆಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಪ್ರತಿಯೊಂದು ಇಷ್ಟೊಂದು ಕೆಲಸ ಆಗಿದೆ ಅಂದ್ರೆ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರ ಅಂತ ನಮ್ಮ ಪ್ರಿಯಾ ಕೃಷ್ಣ ಸರ್ ಅವರು, ಎಲ್ಲ ನಮ್ಮ ನಗರ ಪಾಲಿಕೆ ಸದಸ್ಯರು, ನಮ್ಮ ಕೃಷ್ಣಪ್ಪ ಸರ್ ಅವರು, ಮತ್ತೆ ನಿಮ್ಮಿಂದ. ಈಗ ಮುಂದೆ ನಾನು ದಯವಿಟ್ಟು ನಿಮಗೆ ಇದು ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದ್ರೆ, ಇದು ನನ್ನ ಎಲೆಕ್ಷನ್ ಅಲ್ಲ, ನಮ್ಮ ಬೆಂಗಳೂರಿಗೆ, ನಮ್ಮ ಕರ್ನಾಟಕದಲ್ಲಿ ನಮಗೆ ಅಭಿವೃದ್ಧಿ ಆಗಬೇಕು ಅಂದ್ರೆ ನಮಗೆ ಒಂದು ಬದಲಾವಣೆ ಬೇಕು. ಹಾಗಾಗಿ ಎಲ್ರಿಗೂ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಎಲ್ರಿಗೂ ಹೇಳಿ, ಪ್ರತಿಯೊಬ್ಬರಿಗೂ ಹೇಳಿ, ನಿಮ್ಮ ಮನೆ ಮಗಳ ಥರ, ನಿಮ್ಮ ತಂಗಿ ಥರ ಕೆಲಸ ಮಾಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಗಾಡಿಗಳು ಎತ್ಕೊಂಡೋಗಿ ಇನ್ನೂ ನಾಲ್ಕು ವಾರ್ಡ್ ಹೋಗ್ಬೇಕಾಗಿದೆ, ಬಿಸಿಲಿದೆ, ದಯಮಾಡಿ ನಡಿ ನಡೀರಿ ನಡೀರಿ. ಮೇಡಮ್ ಆ ಕಡೆ ನೋಡಿ, ಅಲ್ಲಿ ಕೆ ಟಿ ಅಣ್ಣವ್ರು ಇದ್ದಾರೆ, ನರೇಂದ್ರ ಬಾಬು ಅವರು, ನಾಗರಾಜ್ ಅಣ್ಣವ್ರು ಇದ್ದಾರೆ, ದಾಸಣ್ಣ ಬಾಣ, ಸುರೇಶ್ ಅಣ್ಣವ್ರು ಇದ್ದಾರೆ, ಎಲ್ಲರೂ, ಪ್ರಸಾದ್ ಸರ್ ಎಲ್ಲರೂ. ಒಂದ್ ನಮ್ ಎಲ್ಲರೂ ದಯಮಾಡಿ ತಾವೇ ಹೋರಾಡಿ ಬಹುಮತಗಳನ್ನ ಬರುವ ರೀತಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀವಿ. ಈ ಚಂದ್ರ ಬಡಾವಣೆ ಅಸೋಸಿಯೇಷನ್ ಇವತ್ತು ಈ ಒಂದು ಹಾರವನ್ನು ಹಾಕೋ ಮುಖೇನ ಏನು ಸರಿ, ಓಕೆ ಪುಟ್ಟ ಗಾಡಿ ಹತ್ತು.
ಅಗ್ರಹಾರ ದಾಸರಳ್ಳಿ ಬಂಧುಗಳೇ, ನಮ್ಮ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಪ್ರಿಯಕೃಷ್ಣ ಅವರೇ, ನಮ್ಮ ಲೋಕಸಭಾ ಅಭ್ಯರ್ಥಿಯಾದ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ರೆಡ್ಡಿ ಅವರೇ ಹಾಗೂ ಎಲ್ಲ ಕಾಂಗ್ರೆಸ್ ಬಂಧು ಸ್ನೇಹಿತರೆ, ಈ ಒಂದು ದಾಸರಳ್ಳಿ ವಾರ್ಡ್ನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಇವ್ರ ತಂದೆಯವರಾದ ರಾಮಲಿಂಗ ರೆಡ್ಡಿ ಅವ್ರ ಕಾಲದಲ್ಲಿ ಬಹಳಷ್ಟು ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಆರವರೆಗೂ ಬಹಳಷ್ಟು ಕೆಲಸ ಕಾರ್ಯ ಮಾಡಿದ್ದಾರೆ. ದಯವಿಟ್ಟು ಹೊರಡೋಣ ಹೊರಡೋಣ ಹೊರಡೋಣ.
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಇದೇ ನಿಮ್ಮ ಎಂ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಹಾಗೂ ಗೋವಿಂದರಾಜ ನಗರ ಶಾಸಕರಾದಂಥ ಪ್ರಿಯಾ ಕೃಷ್ಣ ಅವರ ನೇತೃತ್ವದಲ್ಲಿ, ಪ್ರದೀಪ್ ಕೃಷ್ಣಪ್ಪನವರ ನೇತೃತ್ವದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಸೌಮ್ಯ ರೆಡ್ಡಿ ಸೌಮ್ಯ ರೆಡ್ಡಿ ಅವರ.